ನಮಸ್ತೆ ಗೆಳೆಯರೇ, ತಮಗೆಲ್ಲರಿಗೂ Raman tutorial for GK ಚಾನಲ್ಗೆ ಆತ್ಮೀಯ ಸ್ವಾಗತ. ಈ ದಿನ ನಾವು ಭಾರತದ ಅರ್ಥಶಾಸ್ತ್ರದಲ್ಲಿ ಖನಿಜ ಸಂಪನ್ಮೂಲಗಳಲ್ಲಿ ಚಿನ್ನದ ಬಗ್ಗೆ ತಿಳಿಯೋಣ. ಹಾಗಾದರೆ ಚಿನ್ನದ ಬಗ್ಗೆ ತಿಳಿಯುವ ಕುತೂಹಲ ತಮಗಿದ್ದಲ್ಲಿ ಈಗಾಗಲೇ ಕಬ್ಬಿಣ, ಮ್ಯಾಂಗನೀಸ್, ಬಾಕ್ಸೈಟ್ ಅದುಗಳ ಬಗ್ಗೆ ಸುದೀರ್ಘವಾದ ವಿಡಿಯೋಗಳನ್ನು ನಾವು ಪ್ರಸಾರ ಮಾಡಿದ್ದೇವೆ. ಇದರ ಮೇಲೆ ಸುಮಾರು 2ರಿಂದ 3 ಅಂಕದ ಪ್ರಶ್ನೆಗಳು ಕೂಡ ಬರ್ಬೋದು. ಆಬ್ಜೆಕ್ಟಿವ್ ಟೈಪಲ್ಲಿ ಸಾಕಷ್ಟು ಪ್ರಶ್ನೆಗಳು ಕೂಡ ಬರ್ಬೋದು. ಸಾಮಾನ್ಯ ಅಧ್ಯಯನದಲ್ಲಿ ಕೂಡ ತಾವು ಇದನ್ನು ಬಳಸ್ಬೋದು. ಅವುಗಳನ್ನು ಕೂಡ ತಾವು ನೋಡ್ತೀರಿ ಅಂತ ಭಾವಿಸ್ತೀನಿ. ಈ ವಿಡಿಯೋ KAS, PSI, KPSC ನೇಮಕಾತಿ, PDO, ಹಾಗೆ ಈಗ ಆರಂಭವಾಗಿರುವಂಥ 6-8 ಶಿಕ್ಷಕರ ನೇಮಕಾತಿ, ಹಾಗೆ 10 ಹಲವು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ತುಂಬ ಉಪಯುಕ್ತವಾಗಲಿದೆ SDFDಯನ್ನು ಒಳಗೊಂಡಂತೆ. ನಮ್ಮ ಚಾನಲ್ನ ಮೊದಲ ಬಾರಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಮ್ಮ ರೆಗ್ಯುಲರ್ ನೋಡುಗರು ದಯವಿಟ್ಟು ವಿಡಿಯೋಗಳಲ್ಲಿ ಲೈಕ್ ಮಾಡಿ. ಲೈಕ್ ಮಾಡೋದ್ರ ಮೂಲಕ ನಮ್ಮನ್ನು ಪ್ರೋತ್ಸಾಹ ನೀಡಿ. ಹಾಗೆ 8217670405 ನಂಬರಿಗೆ ಒಂದು ವಾಟ್ಸಪ್ ಮೆಸೇಜ್ ಮೂಲಕ ನಾವು ಇದುವರೆಗೆ ಮಾಡಿರೋ ಎಲ್ಲ ವೀಡಿಯೋಗಳ ಲಿಂಕನ್ನು ಕೂಡ ಪಡೀರಿ. ನಮ್ಮ ಗ್ರೂಪ್ಗಳು ಕೂಡ ಜಾಯ್ನ್ ಆಗ್ಬೋದು. ನೋಡಿ, ಈಗ ಬಂಗಾರದ ಮಹತ್ವವೇನು ಅನ್ನೋದನ್ನು ನಾವು ತಿಳಿಯೋಣ. ನೋಡಿ, ನಾನು ಪ್ರಶ್ನೋತ್ತರ ಮಾಲಿಕೆಯಲ್ಲಿ ಹೇಳ್ತಾ ಹೋಗ್ತೀನಿ. ಬಂಗಾರ ಅತ್ಯಮೂಲ್ಯವಾದಂಥ ವಸ್ತು, ಹಾಗೆಯೇ ತುಂಬಾ ಬೆಲೆ ಬಾಳೋದು. ಹಾಗೆ ಇದಕ್ಕೆ ಬೆಲೆ ಬಾಳುವ ಈ ಗುಣಕ್ಕೆ ಕಾರಣ ಏನು ಅಂದರೆ ಇದರಲ್ಲಿರುವಂಥ ಮೃದುತ್ವ, ಹಾಗೆ ಹೊಳಪಾದ ಬಣ್ಣ, ಕಿಲುಬು ನಿರೋಧಕ ಶಕ್ತಿ. ಅಂದರೆ ಇದು ಬೇಗ ಜಂಗನ ತಿನ್ನೋದಿಲ್ಲ, ಹಾಗಾಗಿ ಇದನ್ನು ಹೆಚ್ಚಾಗಿ ಬಳಸ್ತಾರೆ. ಹಾಗೆಯೇ ಇದು ಸಾಮಾನ್ಯವಾಗಿ ಬೆಣಚು ಕಲ್ಲುಗಳ ಸ್ತರಗಳಲ್ಲಿ, ಮೆಕ್ಕಲು ಮಣ್ಣಿನ ನಿಕ್ಷೇಪಗಳಲ್ಲಿ ದೊರೆಯುತ್ತೆ. ಇದರ ಮಿತವಾದ ಹಂಚಿಕೆ ಮತ್ತು ದೀರ್ಘ ಬಾಳಿಕೆ ಏನು ಮಾಡಿದೆ, ಇದನ್ನು ತುಂಬ ಬೆಲೆ ಬಾಳುವ ವಸ್ತುವನ್ನಾಗಿ ಮಾಡಿದೆ. ಹಾಗಾದರೆ ಚಿನ್ನದ ಬಹುಮುಖಿ ಉಪಯೋಗಗಳೇನು ಅನ್ನುವಂಥ ಪ್ರಶ್ನೆ. ಈ ಪ್ರಶ್ನೆಗೆ ಉತ್ತರ ಇಲ್ಲಿದೆ. ಇದನ್ನು ಆಭರಣಗಳ ತಯಾರಿಕೆಯಲ್ಲಿ ಮುಖ್ಯವಾಗಿ ಬಳಸ್ತಾರೆ. ಅದಲ್ಲದೆ ಗಡಿಯಾರಗಳು, ಪದಕಗಳು, ಮೆಡಲ್ಗಳು, ಹಾಗೆ ಪಾರಿತೋಷಿಕಗಳಲ್ಲಿ, ಔಷಧಿ ಉದ್ಯಮಗಳಲ್ಲಿ ಕೂಡ ಇದನ್ನು ಬಳಸ್ತಾರೆ. ವಿಶೇಷವಾಗಿ ಆಯುರ್ವೇದ ಔಷಧಿ ತಯಾರಿಕೆಯಲ್ಲಿ, ಹಾಗೆ ದಂತ ಚಿಕಿತ್ಸೆಯಲ್ಲಿ ಹಲ್ಲು ಬಿದ್ದವರಿಗೆ ಹಲ್ಲು ಕೂಡಿಸ್ಕೊಡೋದ್ರಲ್ಲಿ ಕೂಡ ಇದನ್ನು ಬಳಸ್ತಾರೆ. ಹಾಗೆ ಜರಿ ತಯಾರಿಕೆಯಲ್ಲಿ, ಜರಿ ಸೀರೆ ತಯಾರಿಕೆಯಲ್ಲಿ, ರೇಷ್ಮೆ ಸೀರೆಗಳ ತಯಾರಿಕೆಯಲ್ಲಿ ತುಂಬಾ ಇಂಪಾರ್ಟೆಂಟ್ ಐಟಮ್ ಇದು. ಹಾಗೆ ಅಂತಾರಾಷ್ಟ್ರೀಯ ವ್ಯಾಪಾರದಲ್ಲಿ, ಹಾಗೆ ಬಂಗಾರವನ್ನು ಹಣದ ವಿನಿಮಯ ರೂಪದಲ್ಲಿ ಬಳಸ್ತಾರೆ. ಹಾಗಾದರೆ ಇದನ್ನು ಈ ಹಳೆ ಕಾಲದಿಂದಲೂ ನಾಣ್ಯಗಳ ತಯಾರಿಕೆಯಲ್ಲಿ ಕೂಡ ಬಳಸ್ತಾ ಇದ್ರು ಅನ್ನೋದು ಬಹುಮುಖ್ಯ. ಹಾಗಾದರೆ ಚಿನ್ನದ ನಿಕ್ಷೇಪಗಳ ಬಗ್ಗೆ ಬರೆಯಿರಿ ಅಂತ ನೋಡಿ, ಈ ಮ್ಯಾಪ್ ತುಂಬಾ ಅನುಕೂಲವಾಗಲಿದೆ. ಇಲ್ಲಿ ವೆರಿ ಇಂಪಾರ್ಟೆಂಟ್ ಯಾವ್ಯಾವ ಪ್ಲೇಸ್ಗಳಿದೆ ಅನ್ನೋದನ್ನು ಸ್ಥಳಗಳನ್ನು ತೋರಿಸ್ತಾ ಇದ್ದೀನಿ. ಇವುಗಳ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಈಗ ನೀಡ್ತೀನಿ. ಹಾಗಾದರೆ ನಿಕ್ಷೇಪಗಳ ಬಗ್ಗೆ ತಿಳಿಯೋಣವಾ? ನೋಡಿ, ಕರ್ನಾಟಕ, ತಮಿಳುನಾಡು, ಕೇರಳ, ಬಿಹಾರ, ಛತ್ತೀಸ್ಗಢ, ಜಾರ್ಖಂಡ್, ರಾಜಸ್ಥಾನ್, ಮಧ್ಯಪ್ರದೇಶ್, ಮಹಾರಾಷ್ಟ್ರ ರಾಜ್ಯಗಳಲ್ಲಿ ಇದು ಸಿಗುತ್ತೆ. ಮುಖ್ಯವಾಗಿ ಕರ್ನಾಟಕ ತುಂಬಾ ಫೇಮಸ್.
KGF ಇತ್ತೀಚೆಗೆ ಸಿನಿಮಾ ಕೂಡ ಬಂದಿದೆ, ಆ ಸಿನಿಮಾ ತಾವು ನೋಡಿದ್ದೀರಿ ಅಂತ ಭಾವಿಸ್ತೀನಿ. ಹಾಗಾದರೆ ಇತ್ತೀಚೆಗೆ ರಾಯಚೂರಿನ ಹಟ್ಟಿ ಚಿನ್ನದ ಗಣಿ ಪ್ರದೇಶದಲ್ಲಿ ಹಾಗೆ ತುಮಕೂರಿನ ಬೆಳ್ಳಾರ್ ಗಣಿ ಪ್ರದೇಶದಲ್ಲೂ ಕೂಡ ಏನಾಗ್ತದೆ, ಚಿನ್ನ ಉತ್ಪಾದನೆ ನಡೀತಾ ಇದೆ. ರಾಯಚೂರಿನ ಹಟ್ಟಿ ಚಿನ್ನದ ಗಣಿ ಏನಿದೆ ಅಲ್ಲ, ಅದು 3ರಿಂದ 7 ಕಿಲೋಮೀಟರ್ ಉದ್ದದಲ್ಲಿದೆ. ಸುಮಾರು 1ರಿಂದ 2 ಚದುರ ಕಿಲೋಮೀಟರ್ ಅಗಲ ವಿಸ್ತೀರ್ಣವನ್ನು ಹೊಂದಿದೆ. ಆ ಪ್ರದೇಶದಲ್ಲಿ ತುಂಬಾ ಇದೆ. ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾ ಹೋಗ್ತೇನೆ ಸ್ನೇಹಿತರೆ. ಹಾಗಾದರೆ ಈ ಏನಿದೆ ಹಟ್ಟಿ ಚಿನ್ನದ ಗಣಿಯಲ್ಲಿ 6 ಉಪ ಚಿನ್ನದ ಬೆಣಚುಕಲ್ಲಿನ ಪ್ರದೇಶಗಳಿದೆ. ಅದರಲ್ಲಿ ಒಕೇಲಿ ಅನ್ನುವಂಥದ್ದು ತುಂಬ ಪ್ರಸಿದ್ಧವಾದಂತಹ ಸ್ಥಳ. 1998ರಿಂದಲೂ ಕೂಡ ಹಟ್ಟಿ Gold mines ಕಂಪನಿ ಲಿಮಿಟೆಡ್ಗೆ ಈ ಪ್ರದೇಶ ಸೇರಿದೆ. ನಿಮಗೆ ಹಟ್ಟಿ ಚಿನ್ನದ ಗಣಿ ಬಗ್ಗೆ ನಿಮ್ಮ ಮಾಹಿತಿ ಕೇಳಿದಾಗ 2 ಅಂಕದ ಪ್ರಶ್ನೆ ಅಥವಾ 3 ಅಂಕದ ಪ್ರಶ್ನೆ ಕೇಳಿದಾಗ ತಾವು ಬರಿಬೋದು. ಹಾಗಾದರೆ ಇಲ್ಲಿ ಪ್ಲೇಸ್ಗಳಿದೆ ನೋಡಿ, ಹಟ್ಟಿ, ಹಾಗೆ ಧಾರವಾಡದ ಹಾಸನ, ಹಾಗೆ ಇತರ ಪ್ರದೇಶಗಳು, ಕೇರಳದ ಕೆಲವು ಪ್ರದೇಶಗಳು, ಹಾಗೆ ಕೋಲಾರ, ರಾಮಗಿರಿಯಲ್ಲಿ, ಹಾಗೆ ಧನ್ಬಾದಲ್ಲಿ, ಸಿಂಗಂ ಭೂಮಿಯಲ್ಲಿ, ಉದಯಪುರದಲ್ಲಿ ಎಲ್ಲೆಲ್ಲಿ ಚಿನ್ನದ ಗಣಿಗಳಿದೆ, ಗೋಲ್ಡ್ ಮತ್ತು ಸಿಲ್ವರ್ ಪ್ರೊಡಕ್ಷನ್ ಎಲ್ಲೆಲ್ಲಾಗುತ್ತೆ ಅನ್ನೋದ್ರ ಬಗ್ಗೆ ಇಲ್ಲೊಂದು ಭೂಪಟ ಇದೆ ನೋಡಿ. ಕರ್ನಾಟಕ ಸುತ್ತಮುತ್ತಲು ಪ್ರದೇಶ ಹಾಗೆ ಕೇರಳದ ಕೆಲವು ಭಾಗಗಳಲ್ಲಿ ಏನು ರೆಡ್ ಮಾರ್ಕಲ್ಲಿ ಏನಿದೆ ಅದೆಲ್ಲ Gold mines. ಹಾಗೆ ಚಿನ್ನದ ಇರೋದು ಉದಯಪುರದಲ್ಲಿ ಚಿನ್ನ ಇದೆ, ಹಾಗೆ ಧನ್ಬಾದಲ್ಲಿ ಕೂಡ ಚಿನ್ನ ಅಂತೀನಿ ಸಿಲ್ವರ್ ಸಿಗುತ್ತೆ. ಹಾಗೆ ಆಂಧ್ರ ಪ್ರದೇಶದ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನೀಡಿಬಿಡ್ತೇನೆ. ಭಾರತದಲ್ಲಿ ಹಂಚಿಕೆ ನೋಡಬೇಕಾದ್ದರಿಂದ ಭಾರತದಲ್ಲಿ ಎರಡನೇ ಪ್ರಮುಖ ಚಿನ್ನವನ್ನು ಉತ್ಪಾದಿಸುವ ರಾಜ್ಯ ಆಂಧ್ರ ಪ್ರದೇಶ. ಕರ್ನಾಟಕ ಪ್ರಥಮ. ಸುಮಾರು 7.6 ದಶಲಕ್ಷ ಟನ್ಗಳಷ್ಟು ಚಿನ್ನದ ನಿಕ್ಷೇಪ ಆಂಧ್ರ ಪ್ರದೇಶದಲ್ಲಿ ಇದೆ. ಸುಮಾರು 37,000 ಕಿಲೋಗ್ರಾಂ ಚಿನ್ನ ಅಲ್ಲಿ ದೊರೆಯುವ ಒಂದು ಅಂದಾಜಿದೆ. ಈ ರಾಜ್ಯದಲ್ಲಿ ಪ್ರಮುಖ ನಿಕ್ಷೇಪಗಳು ಎಲ್ಲೆಲ್ಲಿವೆ ಅಂತ ಹೇಳೋದಾದರೆ ಅನಂತಪುರ ಜಿಲ್ಲೆ ರಾಮಗಿರಿ, ಅನಂತಪುರ ಜಿಲ್ಲೆಯ ರಾಮಗಿರಿಯಲ್ಲಿ, ಚಿತ್ತೂರು ಜಿಲ್ಲೆಯ ಬೀಸ್ನಾಟಮಲ್ಲಿ ಮತ್ತು ಪಲ್ಚೂರ್ ಹಾಗೆ ಕರ್ನೂಲ್ ಜಿಲ್ಲೆಯ ಜೊನ್ನಗಿರಿಯಲ್ಲಿ, ವಾರಂಗಲ್ ಮತ್ತು ಪೂರ್ವ ಗೋದಾವರಿ ಜಿಲ್ಲೆಗಳಲ್ಲಿ ಹಂಚಿಕೆ ಆಗಿದೆ. ಜಾರ್ಖಂಡ್ ಮೂರನೇ ಮುಖ್ಯ ಚಿನ್ನ ಉತ್ಪಾದಕ ರಾಜ್ಯ. ಇಲ್ಲಿ ವರ್ಷಕ್ಕೆ ಒಂದು 14 kg ಚಿನ್ನ ಉತ್ಪಾದನೆ ಆಗುತ್ತಂತೆ. ಅದರಲ್ಲಿ ಸಿಂಗಂ ಭೂಮಿಯ ಸುವರ್ಣರೇಖಾ ನದಿಯ ಮೆಕ್ಕಲು ಮಣ್ಣಿನಲ್ಲಿ ಇದು ಸಿಗುತ್ತೆ. ಹಾಗೆ ಲೋವಾ ಪ್ರದೇಶದಲ್ಲೂ ಕೂಡ ಸಿಗುತ್ತೆ. ಹಾಗೆ ಇತರೆ ಅಂದರೆ ಸಿಮ್ಲಾ, ಬಿಲಾಸ್ಪುರ ಜಿಲ್ಲೆಗಳಲ್ಲಿ ಹರಿವ ನದಿ ಹರಿಯುವ ಪಾತ್ರದಲ್ಲಿ ಸಿಗುತ್ತೆ. ಹಾಗೆ ಜಮ್ಮು ಕಾಶ್ಮೀರದ ಕಾರ್ಗಿಲ್ ಜಿಲ್ಲೆಯ ಡ್ರಾಸ್ನಲ್ಲಿ ಕೂಡ ನದಿ ಹರಿಯುವ ಪ್ರದೇಶದಲ್ಲಿ, ತಮಿಳುನಾಡಿನ ನೀಲಗಿರಿ ಮತ್ತು ಕೊಯಮತ್ತೂರುಗಳಲ್ಲಿ, ಅಸ್ಸಾಂ ರಾಜ್ಯದ ಲಕ್ಷ್ಮೀಪುರ ಮತ್ತು ಸಿಪ್ಸ್ಗಳಲ್ಲಿ, ರಾಜಸ್ಥಾನದ ಉದಯಪುರ ಜಿಲ್ಲೆಯಲ್ಲಿ, ಹಾಗೆ ಕೇರಳದ ಪೂಜಾ ಮತ್ತು ಜಬಿಯಾರ್ ನದಿಯ ದಂಡೆಗಳಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ನಿಕ್ಷೇಪ ಇದೆ. ಹಾಗಾದರೆ ಉತ್ಪಾದನೆ ನೋಡೋದಾದರೆ ಭಾರತದ ಚಿನ್ನದ ನಿಕ್ಷೇಪ ಏನಿದೆ ಸುಮಾರು 39.02 ಲಕ್ಷ ಟನ್ನಷ್ಟು ಇದೆ ಅಂತ ಒಂದು ಅಂದಾಜು. ಆದರೆ ಪ್ರಪಂಚ ಚಿನ್ನ ಉತ್ಪಾದನೆಯಲ್ಲಿ ಭಾರತ ಪ್ರಮಾಣ 0.78, very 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 low, less than 1% ಅಂತ ಹೇಳ್ಬೋದು. ಈ ಪ್ರಮಾಣ ದಕ್ಷಿಣ ಆಫ್ರಿಕಾದ ದಕ್ಷಿಣ ಆಫ್ರಿಕಾ ಏನಿದೆ ನಮಗಿಂತ 60 ಪಟ್ಟು, ಕೆನಡಾ 22 ಪಟ್ಟು, ಹಾಗೆ ಆಸ್ಟ್ರೇಲಿಯಾ 5 ಪಟ್ಟು ಇದೆ ಅಂತ ಹೇಳ್ಬೋದು. ಅವುಗಳಿಗಿಂತ ಕಡಿಮೆ ಪ್ರಮಾಣದಲ್ಲಿ ನಾವು ಉತ್ಪಾದನೆ ಮಾಡ್ತೀವಿ. ಹಾಗೆ ಚಿನ್ನದ ಉತ್ಪಾದನಾ ಪ್ರವೃತ್ತಿಯನ್ನು ಗಮನಿಸಿದ್ರೆ 1951ರಿಂದ 1991ರವರೆಗೆ ಚಿನ್ನದ ಉತ್ಪಾದನೆ ಪ್ರಮಾಣ ನಿರಂತರವಾಗಿ ಇಳಿಮುಖ ಆಗ್ತಾ ಇದೆ. ಬ್ರಿಟಿಷರು ನಮ್ಮಿಂದೆಲ್ಲ ಕದ್ಕೊಂಡೋಗಿದ್ದಾರೆ, ಸಾಕಷ್ಟು ಶ್ರೀಮಂತರಾಗಿದ್ದಾರೆ ಅವರು. ಇರಲಿ. 2012-13ನೇ ಸಾಲಿನಲ್ಲಿ ಚಿನ್ನದ ಉತ್ಪಾದನೆ 1588 ಕಿಲೋಗ್ರಾಮ್ ಇತ್ತು. 96-97ರಲ್ಲಿ 2710 ಕಿಲೋಗ್ರಾಮ್ ಇತ್ತು. ದೇಶದ ಒಟ್ಟು ಉತ್ಪಾದನೆಯಲ್ಲಿ ಚಿನ್ನದ ಉತ್ಪಾದನೆ 99% ಕರ್ನಾಟಕದಿಂದಲೇ ಉತ್ಪಾದನೆ ಆಗುತ್ತೆ. ವಿದೇಶಿ ವ್ಯಾಪಾರವನ್ನು ನೋಡೋದಾದರೆ ಭಾರತ ತನ್ನ ಸ್ಥಳೀಯ ಬೇಡಿಕೆಗಳನ್ನು ನೋಡಿ, ಪ್ರಪಂಚದಲ್ಲಿ ಅತ್ಯಂತ ಕನ್ಸ್ಯೂಮರ್ಸ್ ಅಂದರೆ ಅದು ಭಾರತ. ಅದ್ರ ಬಗ್ಗೆ ಈಗ ಮಾಹಿತಿಯನ್ನು ಹೇಳ್ತೇನೆ. ಸ್ಥಳೀಯ ಬೇಡಿಕೆಯನ್ನು ಪೂರೈಸಿಕೊಳ್ಳಲು ಚಿನ್ನವನ್ನು ಇತರ ದೇಶಗಳಿಂದ Britain, Saudi Arabia, Kuwait, Germany, Belgium, Hong Kong ರಾಷ್ಟ್ರಗಳಿಂದ ಆಮದು ಮಾಡ್ಕೊಳ್ತೀವಿ ನಾವು. ನಮ್ಮಲ್ಲಿ ಸಾಕಷ್ಟು ಟ್ರಿಲಿಯನ್ ಡಾಲರ್ಗಳ ದುಡ್ಡನ್ನು ನಾವು ವಿದೇಶಗಳಿಗೆ ಚಿನ್ನದ ಖರೀದಿಯಲ್ಲಿ ಕೊಡ್ತೀವಿ. ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಭಾರತ ಅತಿ ಹೆಚ್ಚು ಚಿನ್ನ ಖರೀದಿ ಮಾಡುವ ದೇಶ, ಇದರಲ್ಲಿ ಡೌಟ್ ಇಲ್ಲ ತಮಗೆ. ಹಾಗಾದರೆ ಇಲ್ಲೊಂದು ಮಾಹಿತಿಯನ್ನು ನೀಡ್ತೀನಿ. ಬಿಗ್ಗೆಸ್ಟ್ ಪ್ರೊಡ್ಯೂಸರ್ಸ್, ಮೇಜರ್ ಪ್ರೊಡ್ಯೂಸರ್ಸ್ ಹಾಗೆ ಮೇಜರ್ ಕನ್ಸ್ಯೂಮರ್ಸ್ ಬಗ್ಗೆ ನಾನು ನಿಮಗೆ ಹೇಳ್ತೀನಿ. ಇಲ್ಲಿ ನೋಡಿ, ಮೇಜರ್ ಪ್ರೊಡ್ಯೂಸರ್ಸ್ ಚಿನ್ನವನ್ನು ಹೆಚ್ಚಾಗಿ ಉತ್ಪಾದನೆ ಮಾಡೋದು ಚೀನಾ ಪ್ರಥಮ, ಆಸ್ಟ್ರೇಲಿಯಾ ಏನಿದೆ ಅದು ದ್ವಿತೀಯದಲ್ಲಿದೆ, ಹಾಗೆಯೇ US 8% ಇದೆ, ರಷ್ಯಾ 8% ಇದೆ, ಈಕ್ವಲ್ ಪೊಸಿಷನಲ್ಲಿದೆ. ಆನಂತರ ಆಫ್ರಿಕಾ 6%, ಪೆರು 6%, ಕೆನಡಾ 4%. ನೀವು ಹಾಗೆಯೇ ಇನ್ನು ಉಳಿದವರೆಲ್ಲ ಕಲಿತು 45%. ಕನ್ಸ್ಯೂಮರ್ಸ್ ಯಾರು ಅಂತಂದರೆ ಇಂಡಿಯಾ ಫಸ್ಟ್ ವಿತ್ 28% ಜೊತೆಗೆ ನಾವು ಇಂಡಿಯಾ ಫಸ್ಟ್ ಇದ್ದೀವಿ, ಚೀನಾ ಸೆಕೆಂಡ್ 26, ಹಾಗೆ US 6% ಇದೆ, Saudi Arabia 2%, others 34% ಇದೆ. ಅಂದರೆ ಮೇಜರ್ ಕನ್ಸ್ಯೂಮರ್ಸ್ ಅಂದರೆ Indians, next Chinese, Asian countries, ಇವೆರಡು ತುಂಬ ಮೇಜರ್ ಗೋಲ್ಡ್ ಬೈಯರ್ಸ್ ಅಂತ ಹೇಳ್ಬೋದು. ಹಾಗೆಯೇ ಪ್ರೊಡಕ್ಷನನ್ನು ನೋಡೋದಾದರೆ ನಾವು ಇಲ್ಲಿ ಸುಲಭವಾಗಿ ನೋಡ್ಬೋದು, ಚೀನಾ ಹೆಚ್ಚಾಗಿ ಪ್ರೊಡ್ಯೂಸ್ ಮಾಡುತ್ತೆ, ನಂತರ United States, South Africa, Australia, ಹೀಗೆ ಒಂದು ಪಟ್ಟಿ ಕೂಡ ಇದೆ. ಇದು ಇಳಿಕೆಯಾದಂತಹ ಪಟ್ಟಿ. ನೋಡಿ ಸ್ನೇಹಿತರೆ, ಇದುವರೆಗೆ ನಾನು ಏನು ಮಾಹಿತಿ ನೀಡಿದೆ ಆ ಮಾಹಿತಿ ತುಂಬ ಅನುಕೂಲವಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಹಾಗಾದರೆ ತಡ ಮಾಡ್ತೀರಿ ಯಾಕೆ, ಒಂದು ಲೈಕನ್ನು ಕೊಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಹಾಗೆಯೇ ಈಗ ಇನ್ನೂ 10 ಹಲವು ವಿಚಾರಗಳನ್ನು ಹೇಳ್ತೀನಿ. ಇದು ಅರ್ಥಶಾಸ್ತ್ರ ಭಾಗ ಮುಗೀತು. ಜಿಯೋಗ್ರಫಿ, ಇತಿಹಾಸ, ಹಾಗೆಯೇ ಸಂವಿಧಾನ ಕುರಿತಾಗಿ ಸಾಕಷ್ಟು ವಿಡಿಯೋಗಳನ್ನು ನಾವು ಈಗಾಗಲೇ ಪ್ರಸಾರ ಮಾಡಿದ್ದೇವೆ. ಅವುಗಳ ಲಿಂಕನ್ನು ನಾನು ಕೊಡ್ತಾ ಇದ್ದೀನಿ, ತಾವು ನೋಡ್ತಾ ತರಗತಿಯ ತಯಾರಿಯನ್ನು ಆರಂಭಿಸಿ ಅಂತ ಹೇಳ್ತೀನಿ. ನೋಡಿ, actually if you really want to help us, ನೀವೇನು ಮಾಡ್ಬೋದು ಅಂತಂದರೆ ಈ ವಿಡಿಯೋವನ್ನು ಶೇರ್ ಮಾಡಿ ನಿಮ್ಮ ಗ್ರೂಪ್ಗಳಿಗೆ. That's it. Thank you for watching. Bye bye.